ರಕ್ಷಕ್ ಬಾ ಬಾಸ್, ಅವ್ರ ಬಾಸ್, ಇವ್ರ ಬಾಸ್ ಬೇಡ, dboss ಅಂದ್ರೆ ನಿಮ್ ಫಿಲಮ್ ಎಲ್ಲೋ ಹೋಗ್ಬಿಡ್ತೈತೆ, ಎಲ್ಲೋ ಹೋಗ್ಬಿಡ್ತೈತೆ.
ನನಗೆ Who are you? ಯಾರ್ ಕೇಳಕ್ಕೆ? ಏನು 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 Who are you? ಯಾರ್ ಕೇಳಕ್ಕೆ? ಏನು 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 ತಮ್ಮನ್ನ ಯಾರು ಕೊಡಕ್ಕೆ? ಅರುಣ್ ಹಿಡ್ಕೊಂಡು
ಜೈ dboss.
ಆ ತಮ್ಮನ್ನ
ಒಳ್ಳೇದಾಗ್ಲಿ ನಮ್ಮ dboss ಕಡೆಯಿಂದ ನಿಮ್ಗೂ ಒಳ್ಳೇದಾಗ್ಲಿ. ನೀವೊಂದು ಪ್ರೆಸ್ ಮೀಟ್ ಬಂದು ನಮ್ಗೆ ಹೇಳ್ಬಿಟ್ರೆ ನಿಮ್ಮ ಫಿಲಮ್ ಇನ್ನೂ ಒಂದು ಲೆವೆಲ್ಗೆ ಹೋಗ್ಬಿಡ್ತಿದೆ, ಫಿಲಮ್ ಇನ್ನೂ ಒಂದು ಲೆವೆಲ್ಗೆ ಹೋಗ್ಬಿಡ್ತಿದೆ.
ತಮ್ಮನಿಗೆ ಆರ್ ಕೊಡ್ಸಲ್ಲ, ನಂಗೆ ಮೂರ್ ಕೊಡ್ಸ್ಬಿಟ್ಟು ಕರೇಡ ಬರ್ತೀನಿ. ನಿಮ್ ಮೂರು ಕೊಡ್ಸೆ ಫ್ರೀಯಾಗಿ ಬಂದ್ಬಿಟ್ರೆ ಯಾಕೆ ಬರ್ಲಿ, ಯಾಕೆ ಬರ್ಲಿ? darshan ಸರ್ ನನ್ನ ಹೆಮ್ಮೆಯ ವ್ಯಕ್ತಿ.
ಸೂಪರ್.
ಅರ್ಥ ಆಯ್ತಾ? ನೀವು ಬಲವಂತ ಮಾಡಬಾರ್ದು.
ಇಲ್ಲ, ನಮಗ್ ಖುಷಿ, ನೀವು dboss ಅಂದ್ರೆ ನನಗ್ ಖುಷಿ.
ನನಗೆ ಅಣ್ಣ ಬರ್ತೀನಿ. ಯಾವಂದ್ರೆ ಅವನು ಪ್ರಥಮ್ ಐದ್ ನಿಮಿಷ ಬಂದ್ ಇನಾಗ್ರೇಷನ್ ಒನ್ ಅವರ್ ತಲೆ ತಿಂದಾರೆ ಬಿಡ್ತಾನೆ ಇಲ್ಲ ರೀ. ನನ್ ತಮ್ಮನ ವಿರುದ್ಧ ಹೋರಾಟ ಮಾಡ್ಬೇಕ್ರಿ. ಆ ತಮ್ಮನ
ಒಳ್ಳೇದಾಗ್ಲಿ ನಮ್ಮ dboss ಕಡೆಯಿಂದ ನಿಮ್ಗೂ ಒಳ್ಳೇದಾಗ್ಲಿ. ನೀವೊಂದು ಪ್ರೆಸ್ ಮೀಟ್ ಬಂದು ನಮ್ಗೆ ಹೇಳ್ಬಿಟ್ರೆ ನಿಮ್ಮ ಫಿಲಮ್ ಇನ್ನೂ ಒಂದು ಲೆವೆಲ್ಗೆ ಹೋಗ್ಬಿಡ್ತಿದೆ. ರಕ್ಷಕ್ ಬಾ ಬಾಸ್, ಅವ್ರ ಬಾಸ್, ಇವ್ರ ಬಾಸ್ ಬೇಡ, dboss ಅಂದ್ರೆ ನಿಮ್ ಫಿಲಮ್ ಎಲ್ಲೋ ಹೋಗ್ಬಿಡ್ತೈತೆ.
ನನಗೆ ಒಂದ್ ನಿಮಿಷ, ನನಗೆ ಗುರುನೇ ಬಾಸ್. ಗುರು ಕನ್ನಡ ಸಿನಿಮಾ ನೋಡಿ ಕನ್ನಡಿಗನಾದ್ರೆ ಗುರು ನನಗ್ ಬಾಸ್. ನೇರವಾಗಿ ಹೇಳ, ಅರುಣ್ ನನಗ್ ಬಾಸ್. ಸರ್ ಬನ್ನಿಲಿ ಒಂದ್ ನಿಮಿಷ, ಬನ್ನಿಲಿ ಸರ್.
ಎಲ್ಲಾ ಬಾಸ್ ಹಂಗೆ ಡಿ
ಸುಮ್ಮನಿರು ಒಂದ್ ನಿಮಿಷ. ಈ ಅಪ್ಪ ಸೆಕ್ಯೂರಿಟಿ ಅವ್ರಲ್ಲ, ಬಾಸ್.
ಅವರು
ಇವರು ನೋಡಿದ್ರೆ ಪ್ರಥಮ್. ನಾನು ಯಾರಿಗೂ ತಲೆ ಕೆಡ್ಸ್ಕೊಳಕತ್ತಿಲ್ಲ. ನೀವ್ ಯಜಮಾನ್ರೆ, ನೀವೇ ನನಗ್ ಬಾಸ್. ತಲೆ ಕೆಡ್ಸ್ಕೊಬಿಡಿ. ಯಾವ ಬಾಸ್ ಅಂದ್ರು ಎಲ್ರಿಗೂ ಗೌರವಿಸ್ತೀನಿ. ನೀನಣ್ಣ
ಅರೆ ಸರ್, ಎಲ್ಲಾ ಬಾಸ್ ನಿಮ್ ಬಾಯಿಂದ darshan dboss ಅಂದ್ರೆ ಇನ್ನೂ ಖುಷಿ.
ಹೇಳಿದ್ನಲ್ಲ, ನಾನು ಮೀನಾ ತೂಗುದೀಪ್ ಶ್ರೀನಿವಾಸ್ ಅಭಿ- ಒಂದ್ ನಿಮಿಷ, ಮೀನಾ ತೂಗುದೀಪ್ ಶ್ರೀನಿವಾಸ್ ಅಭಿಮಾನಿ, ತೂಗುದೀಪ್ ಶ್ರೀನಿವಾಸ್ ಭಕ್ತ, ದಿನಕರ್ ನನ್ ತುಂಬಾ ಪ್ರೀತಿಸೋ ವ್ಯಕ್ತಿ, darshan ಸರ್ ನನ್ನ ಹೆಮ್ಮೆಯ ವ್ಯಕ್ತಿ.
ಸೂಪರ್.
ಅರ್ಥ ಆಯ್ತಾ? ನೀವು ಬಲವಂತ ಮಾಡಬಾರ್ದು.
ಇಲ್ಲ, ನಮಗ್ ಖುಷಿ, ನೀವು dboss ಅಂದ್ರೆ ನನಗ್ ಖುಷಿ.
ನನಗೆ ಇವ್ರು ಇವ್ರ್ ಬಾಸ್.
ಅವ್ರ ಕಳೆನೇ ಬಂದ್ಬಿಡ್ತು.
ಈ ಅಣ್ಣ ನನಗ್ ಒಂದ್ ನಿಮಿಷ, ಈ ಅಣ್ಣ ನನಗ್ ಬಾಸ್, ಈ ಅಣ್ಣ ನನಗ್ ಬಾಸ್. ಇವ್ರ ಸಿನಿಮಾ ನೋಡ್ರೆ ನನ್ ಬಾಸ್. ಇವ್ರ ಮನೆಗೆ ಹೋಗಿ ಹೆಂಡತಿ ಟಿವಿ ಹಾಕಿರ್ ಪ್ರಥಮ ಪ್ರಥಮ ಇವ್ರ ಬಾಸ್, ಇವ್ರ ವೈಫ್ ನನಗ್ ಬಾಸ್, ಬೇರೆ ಯಾರು ಅಲ್ಲ.
ಅರೆ, ನಾವೆಲ್ಲ ಬಂದು ನಿಮ್ ಫಿಲಮ್ ನೋಡ್ಬೇಕು ನೀವು ಅಂತಲ್ಲ, ಅದಕ್ಕೆ ನಾವೆಲ್ಲ ಬಂದು ನಿಮ್ ಫಿಲಮ್ ನೋಡ್ತೀವಿ. dboss ಅಷ್ಟೇ.
ತಮ್ಮನ್ನ ಬಿಟ್ಬಿಡಿ, ಬಿಟ್ಬಿಡಿ, ಇಟ್ಕೊಳ್ಳಿ. ಪ್ರಥಮನ್ ಬಿಟ್ಬಿಡಿ.
ಆ, ಇಲ್ಲ ನಿಮ್ಗೆ ಮೈಸೂರು ಸ್ಯಾಂಡಲ್ ಸೋಪ್ಗೆ ನಿಮ್ಗೆ ಕೊಟ್ಬಿಡೋಣ ರಾಯಭಾರಿ.
ಕೊಡ್ಸೋಣ, ಮೊಕ್ಕ
ನಿಮ್ಗೆ ಕೊಟ್ಬಿಡೋಣ, ಉಚಿತವಾಗಿ ಮಾಡ್ತೀವ. ಆರ್ ಕೋಟಿ ಮಿಕ್ತೈತೆ ನಮ್ ಕರ್ನಾಟಕಕ್ಕೆ.
ಉಚಿತವಾಗಿ ಯಾಕೆ ಮಾಡ್ಲಿ? ಅವ್ರ ತಮ್ಮನ್ನ ಆರ್ ಕೊಡ್ತಾ ನಂಗೆ
ಬೇಡ, ಇಲ್ಲಿ ಇಲ್ಲಿ ಋಣ ಐತೆ, ಅದಕ್ಕೆ ಅವ್ರು ಬಾಳ ಇರೋದು.
ಒಂದ್ ನಿಮಿಷ ಅಣ್ಣ, ತಮ್ಮನಿಂಗ್ ಆರ್ ಕೊಡ್ಸಲ್ಲ, ನಂಗೆ ಮೂರ್ ಕೊಡ್ಸ್ಬಿಟ್ಟು ಕರೇಡ ಬರ್ತೀನಿ. ನಿಮ್ ಮೂರು ಕೊಡ್ಸೆ ಫ್ರೀಯಾಗಿ ಬಂದ್ಬಿಟ್ರೆ ಯಾಕೆ ಬರ್ಲಿ, ಯಾಕೆ ಬರ್ಲಿ? Who are you? ಯಾರ್ ಕೇಳಕ್ಕೆ? ಏನು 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 ತಮ್ಮನ್ನ ಯಾರ್ ಕೊಡಕ್ಕೆ?
ಫ್ರೀಯಾಗ್ ಮಾಡಿ ಸರ್.
ಹೆಸರಿಗಷ್ಟೇ ಒಳ್ಳೆ ಹುಡುಗ, ಹುಟ್ಟು ರೌಡಿ.
ಸರ್, ಜನ ಹೇಳ್ಬೇಕು ಸರ್, ನೀವೇ ಹೇಳ್ಬಾರ್ದು ರೌಡಿ ಅಂದ್ಬಿಟ್ಟು. ಸರ್, ಚೆ- ಇದು ಆಗೋಯ್ತು ಅಷ್ಟೇ. ನಾನು ಹೇಳ್ಬಿಡ್ತೀನಿ.
ಅಣ್ಣ, ಇನ್ ಎರಡು ಇಂಚ್ ಗಡ್ಡ ಬೆಳೆದ್ರೆ K G F part three villain ಅಣ್ಣನೇ. ಇನ್ ನಾಲ್ಕು ಗಡ್ಡ ಬೆಳೆದ್ರೆ ಹಿಂಗ್ ಹೋಗಿ ಬಂದ್ರೆ.
ಅಣ್ಣ. ಪ್ರಥಮಣ್ಣ.
ಪ್ರಥಮಣ್ಣ ಇಲ್ಲ ಇಲ್ಲ ಇರ್ಬೇಕು.
ಬರ್ತೀನಿ. ತಮ್ಮನ್ನ ಹಿಡ್ಕೊ, ನನ್ನ ಬಿಟ್ಬಿಡು. ತಮ್ಮನ್ನ ಹಿಡ್ಕೊ, ನನ್ನ ಬಿಟ್ಬಿಡು. ಮೈಸೂರು ಸ್ಯಾಂಡಲ್ ಹಿಡ್ಕೊ, ನನ್ ಬಿಟ್ಬಿಡು.
ಆಯ್ತು, ಜೈ dboss.
ಅರುಣ್ ಹಿಡ್ಕೊ, ನನ್ ಬಿಟ್ಬಿಡು. ನನ್ನ ಅಂಗಡಿ ಎಂಟ್ರಿಗೆ ಇಷ್ಟು ಜನ ನಿಂತಿದ್ದಾರಪ್ಪ. ನನ್ನನ್ನ ನನ್ನ ಪ್ರಾಡಕ್ಟ್ ನ ನಂಬಿಕೆ ಇಟ್ಟು, ನನ್ನ ಪ್ರಾಡಕ್ಟ್ ನಂಬಿಕೆ ಇಟ್ಟು ಪ್ರಥಮ್ ನನಗೋಸ್ಕರ ಬಂದ ಇನಾಗ್ರೇಷನ್, ಇದೆಲ್ಲ ತಲೆಯಲ್ಲಿ ಇಟ್ಕೊಳ್ಳಿ ಅಷ್ಟೇ.
ಓಕೆ,
ಬೇರೆ ನೀವು ಜನಕ್ಕೆ ಉತ್ತರ ಕೊಡ್ತೀನಿ ಬೇಡ, ಯಾರಕ್ಕೆ ಕೊಡ್ತೀರಾ? ಎಷ್ಟು ಜನ ಬಾಯಿ ಮುಚ್ತೀರಾ?
ಹೌದೌದು
ಏಳು ಕೋಟಿ ಮೂವತ್ತೈದು ಲಕ್ಷ ಜನ ರೀ, ಅದ್ರಲ್ಲಿ ಎರಡು ಕೋಟಿ ಜನ ವೇಸ್ಟ್ ಗಳೇ ಇರ್ತಾವೆ, ಬೈಕಂಡೇ ಕೂತಿರ್ತಾರೆ.
ಹೌದು ಹೌದು, ಆಗಲ್ಲ ಆಗಲ್ಲ,
ಅವ್ರಿಗೆಲ್ಲ ಬಾಯಿ ಮುಚ್ಚಕ್ಕಾಯ್ತು ನಿಮ್ ಕೈಲಿ? ಇವರ ನಿಮ್ ಕೈಲಿ ಆಗಲ್ಲ. ಅದೇ ಖುಷಿಗೆ ಒಂದು ಚೈನ್ ಬಿಚ್ಕೊಡು ಮತ್ತೆ ಆಗಲ್ಲ ನೋಡಿ, ಇದು ಆಗಲ್ಲ ಆಗಲ್ಲ ಆಗಲ್ಲ
ಆಗುತ್ತೆ ಆಗುತ್ತೆ. ಫಿಫ್ತ್ ಬ್ರಾಂಚ್ ಪಕ್ಕ ಅಣ್ಣನ್ಗೆ ಆಗುತ್ತೆ ಅಣ್ಣ.
ಅಣ್ಣ.
ಫಿಫ್ತ್ ಬ್ರಾಂಚ್ ನಿಮ್ಗೊಂದು ಗೋಲ್ಡ್ ಚೈನ್ ಕೊಡಿಸ್ತೀನಿ
ಅಣ್ಣ ಅಣ್ಣ ಪ್ಲೀಸ್ ಅಣ್ಣ, ಈಗ ಓಪನ್ ಮಾಡೋಣ, ಈಗ ಮಾಡೋಣ ಅಣ್ಣ, ಇವತ್ತು ಅಣ್ಣ ಅಣ್ಣ ಇವತ್ತು ಓಪನ್ ಅಣ್ಣ, ನಾನು ಫ್ರೀ ಇದ್ದೀನಿ
ಪಕ್ಕ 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 ಅಣ್ಣ, ಶೋರ್ ಇದು ಇದು ಒನ್ ಮಂತ್ ಅಲ್ಲಿ ಅಣ್ಣ. ಇವ್ರು ಇವ್ರ ಸಾಕ್ಷಿ.
ಅಣ್ಣ. ಅವ್ರ ಸಾಕ್ಷಿ ಅವ್ರ ಸಾಕ್ಷಿ ನಂಬ್ಕೊಂಡೇ ನಾನು ಹಾಳಾಗೋಗಿರೋದು.
ಇಲ್ಲ ಇಲ್ಲ, ಅವ್ರ ಪಾಪ ತುಂಬಾ ಒಳ್ಳೆಯವರು.
ನೋಡಕ್ ಒಳ್ಳೆಯವರು, ಒಳ್ಳೆ ಹುಡುಗ ನಾನು ಒಬ್ನೇ, ಎಲ್ಲರೂ ಒಳ್ಳೆಯವರು ಅಂತ ಹೇಳ್ಕೊಡಿರ್ತಾರೆ.
ಹೌದು, ಒಳ್ಳೆ ಹುಡುಗ ಪ್ರತಾಪ್ ಪ್ರತಾಪ್.
ಸುಳ್ಳು ಸುಳ್ಳು.
ಹಾ.